ಹಾಯ್ ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೇನೆ. ಸೊ ಇವತ್ತು ನಾವು ಬೆನ್ನು ನೋವಿರೋರು ಹೇಗೆ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡಬೇಕು ಅನ್ನೋದನ್ನ ನೋಡೋಣ. ಸಾಧಾರಣವಾಗಿ ಕೆಲವೊಂದು ಪಾಸ್ಚರ್ಸ್ಗಳನ್ನು ಅಭ್ಯಾಸ ಮಾಡುವಾಗ ಬೆನ್ನು ನೋವು ಇದ್ರೆ ಅದು ಜಾಸ್ತಿ ಆಗುತ್ತೆ. ಹಾಗಾಗಿ ಸೂರ್ಯ ನಮಸ್ಕಾರದಲ್ಲಿ ಸ್ವಲ್ಪ ಮಾಡಿಫಿಕೇಶನ್ ಮಾಡಿಕೊಂಡು ಹೇಗೆ ನಿಮ್ಮ ಬೆನ್ನು ನೋವನ್ನು ಕಡಿಮೆ ಮಾಡೋದು, ಜೊತೆಗೆ ನಿಮ್ಮ ಬೆನ್ನನ್ನು ಸ್ಟ್ರಾಂಗ್ ಮಾಡುವಂಥ ಮೆಥಡನ್ನು ಯೂಸ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡೋಣ. ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಮಾಡೋಕ್ಕೂ ಮೊದಲು ಕೆಲವೊಂದು ಸೂಕ್ಷ್ಮ ವ್ಯಾಯಾಮ ಅಂತ ಏನು ಹೇಳ್ತೀವಿ, ವಾರ್ಮಪ್ಪನ್ನು ನಾವು ಮೊದಲು ಮಾಡ್ಕೊಳ್ಳೋಣ. ಮೊದಲಿಗೆ ಮರ್ಜರಿ ಆಸನ ಮತ್ತು ಬಿತಿಲಾಸನ ಅಂದರೆ ಕ್ಯಾಟ್ ಆ್ಯಂಡ್ ಕೌ ಪಾಸ್ಚರನ್ನು ಮಾಡ್ಕೊಳ್ಳೋಣ. ನಿಮ್ಮ ಮಂಡಿಯನ್ನು ನೆಲದ ಮೇಲೆ ಇಟ್ಕೊಂಡು ನಿಮ್ಮ ಕೈಗಳನ್ನು ಫ್ಲೋರ್ ಮೇಲೆ ಈ ಥರ ಇಟ್ಕೊಳ್ಳಿ. ಎರಡು ಕಾಲುಗಳ ಮಧ್ಯೆ ಒಂದು ಕೈಯಷ್ಟು ಡಿಫ್ರೆನ್ಸ್ ಇರಬೇಕು. ಇಲ್ಲಿಂದ ಒಂದು ಕೈ ಮತ್ತು ಒಂದು ಅಂಗೈಯಷ್ಟು ಡಿಫ್ರೆನ್ಸ್ ಇರಬೇಕು. ನಿಮ್ಮ ರಿಸ್ಟ್ ಮತ್ತು ಭುಜ ಒಂದೇ ನಳಲ್ಲಿರುತ್ತೆ, ನಿಮ್ಮ ಬೆನ್ನು ನೇರವಾಗಿರುತ್ತೆ. ಇದನ್ನು ಐದು ಸಲ ಅಭ್ಯಾಸ ಮಾಡೋಣ. ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನನ್ನು ಒಳಗೆ ತಗೊಳ್ಳಿ. ಉಸಿರನ್ನು ಹೊರಗೆ ಬಿಡ್ತಾ ನಿಮ್ಮ ಬೆನ್ನನ್ನು ಆದಷ್ಟು ರೌಂಡ್ ಮಾಡ್ಕೊಳ್ಬೇಕು. ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನನ್ನು ಆರ್ಚ್ ಮಾಡ್ಕೊಳ್ಳಿ. ಉಸಿರನ್ನು ಬಿಡ್ತಾ ಬೆನ್ನನ್ನು ರೌಂಡ್ ಮಾಡ್ಕೊಳ್ಳಿ. ಇದೇ ಆಸನವನ್ನು ಇನ್ನು ಮೂರು ಸಲ ರಿಪೀಟ್ ಮಾಡೋಣ. Inhale, exhale, inhale, exhale. ಕೊನೆಯದಾಗಿ ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನನ್ನು ಆರ್ಚ್ ಮಾಡ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡ್ತಾ ಬೆನ್ನನ್ನು ರೌಂಡ್ ಮಾಡ್ಕೊಳ್ಳಿ. ಬೆನ್ನು ನೋವು ಇರುವಾಗೆ ಅಥವಾ ಬೆನ್ನು ತುಂಬಾನೇ ಸ್ಟಿಫ್ ಬಿಗಿತ ಇರೋರಿಗೆ ಈ ಆಸನ ರಾಮಬಾಣ ಅಂತಾನೆ ಹೇಳ್ಬೋದು. ಆದಷ್ಟು ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ನಮ್ಮ ನೆಕ್ಸ್ಟ್ ವಾರ್ಮ್ ಅಪ್ ವ್ಯಾಘ್ರಾಸನ. ಈ ಆಸನ ಅಭ್ಯಾಸ ಮಾಡಲಿಕ್ಕೆ ನಿಮ್ಮ ಕಾಲಿನ ಮಂಡಿಗಳನ್ನು ಹತ್ರ ತಗೊಂಡು ಬನ್ನಿ. ಒಂದು ಕಾಲಿನ ಪಾದವನ್ನು ಹೊರಗಿಟ್ಕೊಳ್ಬೇಕು. ಈಗ ನೀವು ಮರ್ಜರಿ ಆಸನ ಮತ್ತು ಬಿತಿಲಾಸನ ಹೇಗೆ ಪ್ರಾಕ್ಟೀಸ್ ಮಾಡಿದ್ರಿ ಅದೇ ಥರ ಬೆನ್ನನ್ನು ಮೂವ್ ಮಾಡಬೇಕು. ಅದರ ಜೊತೆಗೆ ನೀವು ಕಾಲನ್ನು ಕೂಡ ಸೇರಿಸ್ಕೊಳ್ಬೇಕು. ಹೇಗೆ ಅನ್ನೋದನ್ನು ನೋಡೋಣ. ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನು ಒಳಗೆ, ಕಾಲು ಮೇಲೆ. ಉಸಿರನ್ನು ಹೊರಗೆ ಬಿಡ್ತಾ ಬೆನ್ನು ರೌಂಡ್ ಮಾಡ್ಕೊಳ್ಳಿ. ಆದರೆ ನಿಮ್ಮ ಮಂಡಿ ತಲೆ ಹತ್ರ ಬರುತ್ತೆ. ಇದನ್ನು ಇನ್ನು ಐದು ಸಲ ಪ್ರಾಕ್ಟೀಸ್ ಮಾಡೋಣ. ಉಸಿರನ್ನು ಒಳಗೆ ತಗೊಳ್ತಾ ವ್ಯಾಘ್ರಾಸನ. ಉಸಿರನ್ನು ಹೊರಗೆ ಬಿಡ್ತಾ ಮಂಡಿಯನ್ನು ಆದಷ್ಟು ಮುಂದಕ್ಕೆ ತಗೊಂಡು ಬನ್ನಿ. ಇದನ್ನ ಪ್ರಾಕ್ಟೀಸ್ ಮಾಡೋ ಸಂದರ್ಭದಲ್ಲಿ ನಿಮ್ಮ ಮಂಡಿ ತುಂಬಾ ಮುಂದೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ತುಂಬಾ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ಬೆನ್ನಿನಲ್ಲಿರುವ ಸಾಮರ್ಥ್ಯ, ನಿಮ್ಮ ಹಿಪ್ ಜಾಯಿಂಟ್ನಲ್ಲಿರುವ ಫ್ಲೆಕ್ಸಿಬಿಲಿಟಿ ಪ್ರಕಾರ ನೀವು ಪ್ರಾಕ್ಟೀಸ್ ಮಾಡಬೇಕು. ಒಂದು ಕಡೆ ಐದು ಸಲ ಪ್ರಾಕ್ಟೀಸ್ ಮಾಡಿ ಆದಮೇಲೆ ಇದೇ ಮೂವ್ಮೆಂಟ್ಸ್ಗಳನ್ನು, ಇದೇ ಆಸನವನ್ನು ನಾವು ನಮ್ಮ ಎಡಗಾಲಲ್ಲೂ ಇದನ್ನೇ ಅಭ್ಯಾಸ ಮಾಡ್ಕೊಳ್ಳೋಣ. ಉಸಿರನ್ನು ಒಳಗೆ ತಗೊಳ್ತಾ ಕಾಲು ಮೇಲೆ, ಉಸಿರನ್ನು ಹೊರಗೆ ಬಿಡ್ತಾ ಕಾಲು ಕೆಳಗೆ. ನಾಲ್ಕು, ಮೂರು, ಎರಡು, ಒಂದು. ಇಲ್ಲಿಂದ ಚೈಲ್ಡ್ ಪಾಶ್ಚರ್. ಇಲ್ಲಿ ಬಾಲಾಸನದಲ್ಲಿ ಬಂದು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡ್ಕೊಳ್ಳಿ. ಕೈಯನ್ನು ಸ್ವಲ್ಪ ಚೆನ್ನಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಆದಷ್ಟು ನಿಧಾನವಾಗಿ ಉಸಿರಾಡಿ. ಕಣ್ಣನ್ನು ಮುಚ್ಚಿ ಐದರಿಂದ ಆರು ಸೆಕೆಂಡ್ವರೆಗೆ ನೀವು ರೆಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಈ ವ್ಯಾಯಾಮಗಳನ್ನು ನೀವು ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ಮುಂದಕ್ಕೆ ಸೂರ್ಯ ನಮಸ್ಕಾರವನ್ನು, ಮುಖ್ಯವಾಗಿ ಬೆನ್ನು ನೋವಿದ್ರೆ ಸೂರ್ಯ ನಮಸ್ಕಾರವನ್ನು ಹೇಗೆ ಪ್ರಾಕ್ಟೀಸ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಮ್ಯಾಟಿನ ತುತ್ತ ತುದಿಗೆ ಬಂದು ನಿಂತ್ಕೊಳ್ಳಿ. ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಎರಡು ಕೈಗಳಿಂದ ನಮಸ್ಕಾರ ಮುದ್ರದಲ್ಲಿ ಇಲ್ಲಿ ಹೋಲ್ಡ್ ಮಾಡಿ. ಉಸಿರನ್ನು ಒಳಗೆ ತಗೊಳ್ತಾ ನಿಧಾನವಾಗಿ ಎರಡು ಕೈಗಳನ್ನು ಈ ಥರ ಮೇಲಕ್ಕೆ ತಗೊಂಡು ಹೋಗಬೇಕು. ನಿಮ್ಮ ಎರಡು ಕೈಗಳು ಕಿವಿಯ ಹತ್ರ ಬಂದ ಮೇಲೆ ಉಸಿರನ್ನು ಒಳಗೆ ತಗೊಳ್ತಾನೆ ಆಸನವನ್ನು ಕಂಟಿನ್ಯೂ ಮಾಡ್ತಾ ಸ್ವಲ್ಪ ಬ್ಯಾಕ್ ಬೆಂಡ್ ಕೊಡಬೇಕು. ನಿಮ್ಮ ಎರಡು ಕೈಗಳು ಕಿವಿಯ ಹತ್ರ ಇರುತ್ತೆ. ಇಲ್ಲಿಂದ ಉಸಿರನ್ನು ಹೊರಗೆ ಬಿಡ್ತಾ ಮುಂದಕ್ಕೆ ಫಾರ್ವರ್ಡ್ ಬೆಂಡ್ ಕೊಡೋ ಸಮಯದಲ್ಲಿ ನಿಮ್ಮ ಮಂಡಿಯನ್ನು ಸ್ವಲ್ಪ ಬೆಂಡ್ ಮಾಡ್ಕೊಳ್ಬೇಕು. ಬೆನ್ನು ನೋವಿದ್ರೆ ನೀವು ಮಂಡಿಯನ್ನು ನೇರವಾಗಿ ಇಟ್ಕೊಂಡು ಮುಂದೆ ಹೋದರೆ ಬೆನ್ನಿಗೆ ತುಂಬ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಬೆನ್ನು ನೋವು ಜಾಸ್ತಿ ಆಗೋ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಮುಂದಕ್ಕೆ ಬಗ್ಗುವಾಗ ಕಾಲನ್ನು ಸ್ವಲ್ಪ ಬೆಂಡ್ ಮಾಡಿಕೊಂಡು ನೀವು ಫ್ಲೋರ್ ಮೇಲೆ ಕೈಯನ್ನು ಇಟ್ಟು ರೆಸ್ಟ್ ಮಾಡ್ಬೋದು. ಈ ಆಸನದಿಂದ ಉಸಿರನ್ನು ಒಳಗೆ ತಗೊಳ್ತಾ ಬಲಗಾಲನ್ನು ಆದಷ್ಟು ಹಿಂದಕ್ಕೆ ತಗೊಂಡು ಹೋಗಿ ಮಂಡಿಯನ್ನು ಕೆಳಗಿಟ್ಟು ಆದಷ್ಟು ಭುಜಗಳನ್ನ ಸ್ವಲ್ಪ ಸರಿಯಾಗಿ ಓಪನ್ ಮಾಡಿಕೊಂಡು ನಿಮ್ಮ ನೋಟ ಮೇಲೆ ಇರಲಿ, ಬೆನ್ನಿಗೆ ಸ್ವಲ್ಪ ಆದಷ್ಟು ಸ್ಟ್ರೆಚ್ಚನ್ನು ಕೊಡಿ. ನೀವು ಇಲ್ಲಿ ಬೆನ್ನನ್ನು ಎಷ್ಟು ಮೇಲೆ ಕೆತ್ತುತ್ತೀರಾ ಅಷ್ಟು ಬೆನ್ನಲ್ಲಿ ಸ್ಟ್ರೆಚ್ ಇರೋದಿಲ್ಲ. ಹಾಗಾಗಿ ಎಷ್ಟು ಬೆನ್ನನ್ನು ಕೆಳಗೆ ಪುಷ್ ಮಾಡ್ತೀರಾ ಅಷ್ಟು ನಿಮ್ಮ ಬೆನ್ನು ನೋವಿಗಿದು ನಿಮಗೆ ಹೆಲ್ಪ್ ಮಾಡುತ್ತೆ. ಇಲ್ಲಿಂದ ಎರಡು ಕೈಗಳನ್ನು ಸರಿಯಾಗಿ ನೆಲದ ಮೇಲೆ ಇಟ್ಟು ನಿಮ್ಮ ಇನ್ನೊಂದು ಕಾಲನ್ನು, ಎಡಗಾಲನ್ನು ಹಿಂದಕ್ಕೆ ತಗೊಂಡೋಗ್ತಾ ದಂಡಾಸನಕ್ಕೆ ಬರಬೇಕು. ಇಲ್ಲಿ ಉಸಿರನ್ನು ಬಿಡ್ತಾ ಮಂಡಿಯನ್ನು ಕೆಳಗಿಟ್ಟು ನಿಮ್ಮ ಎದೆಯನ್ನು ಎರಡು ಕೈಗಳ ಮಧ್ಯೆ ಮ್ಯಾಟ್ ಮೇಲೆ ಈ ಥರ ಡ್ರಾಪ್ ಮಾಡಬೇಕು. ಇಲ್ಲಿ ನಿಮ್ಮ ಗಲ್ಲ, ನಿಮ್ಮ ಚೆಸ್ಟ್, ಎರಡು ಅಂಗೈ, ಮಂಡಿ ಹಾಗೂ ನಿಮ್ಮ ಕಾಲ್ಗಳು ನೆಲಕ್ಕೆ ಟಚ್ ಆಗಿರಬೇಕು. ಹಾಗಾಗಿ ಇದನ್ನು ಅಷ್ಟಾಂಗ ನಮಸ್ಕಾರ ಅಂತ ಕರೀತಾರೆ. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ತಾ ಕಾಲಿನ ಪಾದಗಳನ್ನು ಹೊರಗಿಟ್ಕೊಂಡು ನಿಧಾನವಾಗಿ ಹೊಟ್ಟೆಯನ್ನು ನೆಲದ ಮೇಲೆ ಇಟ್ಟು ಉಸಿರನ್ನು ಒಳಗೆ ತಗೊಳ್ತಾ ನಿಧಾನವಾಗಿ ನಿಮ್ಮ ಚೆಸ್ಟನ್ನು ಲಿಫ್ಟ್ ಮಾಡಿಕೊಂಡು ಇಲ್ಲಿ ಅರ್ಧ ಭುಜಂಗಾಸನಕ್ಕೆ ಬರಬೇಕು. ನಿಮ್ಮ ಹೊಟ್ಟೆ ಭಾಗ ಇನ್ನೂ ಫ್ಲೋರ್ ಮೇಲೇ ಇರುತ್ತೆ. ಇಲ್ಲಿಂದ ಮಂಡಿಯನ್ನು ಸ್ವಲ್ಪ ಬೆಂಡ್ ಮಾಡಿಕೊಂಡು ಪರ್ವತಾಸನಕ್ಕೆ ಬನ್ನಿ. ಎಕ್ಸ್ಹೇಲ್ ಮಾಡಿ.
ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಬಲಗಾಲನ ಎರಡು ಕೈಗಳ ಮಧ್ಯಕ್ಕೆ ತಗೊಂಡು ಬನ್ನಿ. ಮಂಡಿಯನ್ನ ಕೆಳಗಿಟ್ಟು
ಭುಜಗಳನ್ನು ಹೊರಕ್ಕೆ ಪುಷ್ ಮಾಡ್ತಾ ಮೇಲಕ್ಕೆ ನೋಡಿ. ಇದರಿಂದ ನಿಮ್ಮ ಹಿಪ್ ಜಾಯಿಂಟಲ್ಲಿ ಹಾಗೂ ನಿಮ್ಮ ಬೆನ್ನಿನ ಕೆಳಭಾಗದಲ್ಲಿ ಚೆನ್ನಾಗಿ ಸ್ಟ್ರೆಚ್ ಬೀಳ್ತಾ ಇರುತ್ತೆ.
ಇಲ್ಲಿಂದ ಉಸಿರನ್ನು ಹೊರಗೆ ಬಿಡ್ತಾ ನಿಮ್ಮ ಇನ್ನೊಂದು ಕಾಲನ್ನು ಮುಂದಕ್ಕೆ ತಗೊಂಡು ಬನ್ನಿ. ಮಂಡಿಯನ್ನ ಬೆಂಡ್ ಮಾಡಿಟ್ಕೊಂಡು ನಿಮ್ಮ ಕೈಗಳನ್ನು ಫ್ಲೋರ್ ಮೇಲೆ ಇಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ನಿಧಾನವಾಗಿ ಉತ್ತಾನಾಸನ.
ಕೈಗಳನ್ನು ನೇರಕ್ಕೆ ಮೇಲಕ್ಕೆ ತಗೊಂಡು ಬನ್ನಿ. ಇಲ್ಲಿಂದ ಆದಷ್ಟು ಬ್ಯಾಕನ್ನು ಬೆಂಡ್ ಮಾಡ್ಕೊಳ್ಳಿ. ಉಸಿರನ್ನು ಹೊರಗೆ ಬಿಡ್ತಾ ನಮಸ್ಕಾರ ಮುದ್ರಾ. ಈಗ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಟ್ಟೆ ನಿಮಗೆ ಯಾವ ರೀತಿ ನೀವು ಪ್ರಾಕ್ಟೀಸನ್ನು ಮಾಡ್ಬೋದು ಅಂತ ಹೇಳಿ. ಈಗ ಒಂದು ಸಲ ನನ್ನ ಜೊತೆ ಕಂಪ್ಲೀಟಾಗಿ ಫಾಸ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಫಸ್ಟಿಗೆ ನಾವು ಬಲಗಾಲಲ್ಲಿ ಅಭ್ಯಾಸ ಮಾಡಿದ್ವಿ, ಹಾಗಾಗಿ ಈ ಸಲ ನಾವು ಎಡಗಾಲಲ್ಲಿ ಅಭ್ಯಾಸವನ್ನು ಮಾಡೋಣ. ಮೊದಲಿಗೆ ನಮಸ್ಕಾರ ಮುದ್ರಾ. ಉಸಿರನ್ನು ಒಳಗೆ ತಗೊಳ್ತಾ ಹಸ್ತ ಉತ್ಥಾನ, ಉಸಿರನ್ನು ಹೊರಗೆ ಬಿಡ್ತಾ
ಮಂಡಿಗಳನ್ನು ಬೆಂಡ್ ಮಾಡಿಕೊಂಡು ಪಾದ ಹಸ್ತಾಸನ. ಇಲ್ಲಿಂದ ನಿಮ್ಮ ಎಡಗಾಲನ ಹಿಂದಕ್ಕೆ ತಗೊಂಡು ಹೋಗ್ತಾ ಅಶ್ವಸಂಚಲನ, ಬಲಗಾಲನ ಹಿಂದಕ್ಕೆ ತಗೊಂಡು ಹೋಗ್ತಾ ದಂಡಾಸನ. ಉಸಿರನ್ನು ಹೊರಗೆ ಬಿಡ್ತಾ ಅಷ್ಟಾಂಗ ನಮಸ್ಕಾರ.
ಒಳಗೆ ತಗೊಳ್ತಾ ಅರ್ಧ ಭುಜಂಗಾಸನ. ನೀವು ಈಗ ಅರ್ಧ ಭುಜಂಗಾಸನ ಯಾಕೆ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂದರೆ, ನೀವು ಕಂಪ್ಲೀಟ್ ಸ್ಟ್ರೆಚ್ ಮಾಡಿದರೆ ನಿಮ್ಮ ಬೆನ್ನಿಗೆ ತುಂಬ ಜಾಸ್ತಿ ಸ್ಟ್ರೆಚ್ ಆಗ್ಬೋದು. ಹಾಗಾಗಿ ನೀವು ಅರ್ಧ ಭುಜಂಗಾಸನದಲ್ಲಿ ಸ್ಟ್ರೆಚ್ ಮಾಡಿದರೆ ನಿಮ್ಮ ಬೆನ್ನಿಗೆ ತುಂಬ ಮೈಲ್ಡಾಗಿ ಸ್ಟ್ರೆಚ್ ಬೀಳುತ್ತೆ. ಇಲ್ಲಿಂದ ಎಕ್ಸ್ಹೇಲ್ ಮಾಡ್ತಾ ಪರ್ವತಾಸನ.
ಉಸಿರನ್ನು ಒಳಗೆ ತಗೊಳ್ತಾ ಅಶ್ವಸಂಚಲನ. ಉಸಿರನ್ನು ಹೊರಗೆ ಬಿಡ್ತಾ ಇನ್ನೊಂದು ಕಾಲನ್ನ ಮುಂದಕ್ಕೆ ತಗೊಂಡು ಬನ್ನಿ, ಪಾದಹಸ್ತ. ಕಾಲ್ಗಳನ್ನು ಬೆಂಡ್ ಮಾಡ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಹಸ್ತ ಉತ್ಥಾನ.
ಇಲ್ಲಿಂದ ನಮಸ್ಕಾರ ಮುದ್ರ.